Hi guys, welcome back to my YouTube channel Bhavani Manugowda blogs. Chicken ಫ್ರೈನ ಹೇಗೆ 5 ನಿಮಿಷದಲ್ಲಿ ಚಟಾಪಟ್ ಅಂತ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬಾಣಲಿಯಲ್ಲಿ ಆನಿಯನ್, ಟೊಮೊಟೊ, ಮೆಣಸಿನ್ಕಾಯಿನ ಕರಿತಾ ಇದ್ದೀನಿ. ಆಲ್ರೆಡಿ ಚಿಕನ್ನ ಬೇಯಿಸಿಟ್ಕೊಂಡಿದ್ದೀನಿ. ಈಗ ಬೇಯಿಸಿಟ್ಕೊಂಡಿರೋಂತಹ ಚಿಕನ್ನ ಹಾಕ್ತಾಯಿದ್ದೀನಿ. ಎಣ್ಣೆಲಿ ಚೆನ್ನಾಗಿ ಬೇಯಿಸಬೇಕು. ಆಲ್ರೆಡಿ ಬಿಸಿನೀರಲ್ಲಿ ಇದು ಚೆನ್ನಾಗಿ ಬೆಂದಿರುತ್ತೆ, ಅದರಿಂದ ಜಾಸ್ತಿ ಬೇಯಿಸೋ ಅಂತಹ ಅವಶ್ಯಕತೆ ಏನಿರಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಮೊದಲೇ ತೋರಿಸಿದಂತಹ ಮಸಾಲೆ, chicken masala and garam masala and ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಿದೆ ಅದನ್ನ ಹಾಕ್ತಾಯಿದ್ದೀನಿ. ಆ್ಯಂಡ್ ಮನೇಲೇ ಮಾಡಿಟ್ಕೊಂಡಿರೋಂತಹ ಖಾರದ ಪುಡಿ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕ್ಲಿಪ್ ತೋರ್ಸೋಕ್ಕಾಗಲಿಲ್ಲ. ಎಲ್ಲ ಮಸಾಲೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಸಾಲ್ಟ್ನ ಗೈಸ್ ನೀವು ಇವಾಗ ಬೇಕಾದರೂ ಹಾಕ್ಬೋದು, ಇಲ್ಲಾಂದರೆ ಆಮೇಲೆ ಬೇಕಾದರೂ ಹಾಕ್ಬೋದು. ನಾನು ಆ್ಯಕ್ಚುಲಿ ಬೇಯಿಸ್ಬೇಕಾದ್ರೆ ಸ್ವಲ್ಪ ಹಾಕಿದ್ದೆ, ಮತ್ತು ಇವಾಗ ಸ್ವಲ್ಪ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಬೇಕು ಗೈಸ್, ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ, ಒಂದು 2 ಮಿನಿಟ್ ಓಕೆ. ಈಗ ಚೆನ್ನಾಗೆಲ್ಲ ಆಗಿದೆ. ಇವಾಗ ಸರ್ವ್ ಮಾಡ್ಕೊಂಡಿದ್ದೀನಿ ಬೌಲ್ಗೆ. ತುಂಬ ಅಂದರೆ ತುಂಬ ಸಿಂಪಲ್ ಗೈಸ್. ಮನೇಲಿ ಸಣ್ಣ ಪುಟ್ಟ ಮಕ್ಕಳಿದ್ರೆ ಬೇಗ ಬೇಗ ಮಾಡ್ಕೊಡ್ಬೋದು. ತಕ್ಷಣಕ್ಕೆ ಓ ಏನು ಮಾಡೋಕ್ಕಾಗಲ್ಲ ಅಂದಾಗ ಈ ರೆಸಿಪಿನ ಮಾಡಿಕೊಡ್ಬೋದು ನೀವು. ಬನ್ನಿ ಗೈಸ್, ಟೇಸ್ಟ್ ಮಾಡೋಣ ಹೇಗಿದೆ ಟೇಸ್ಟ್ ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಗೈಸ್. ನನಗೆ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತಲೇ ಬರೀ ನಾನು ಏನು ಜಾಸ್ತಿ ಅಂತ ಅಂದಿಲ್ಲ, ಬರೀ ಹಾಫ್ ಕೆಜಿ ಚಿಕನ್ ಅಷ್ಟೇ, ಬೇಗ ಬೇಗ ಮಾಡಬೇಕು ಅಂತ. ಬಟ್ ಆದರೂ ತುಂಬ ಸೂಪರಾಗಿ ಬಂದಿದೆ ಗೈಸ್. ಆ್ಯಂಡ್ ಇದು ನನ್ನ ಮೊದಲನೇ ಯೂಟ್ಯೂಬ್ ಚಾನಲ್ ಆ್ಯಂಡ್ ಮೊದಲನೇ ವೀಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. Please guys, like and comment, share ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಹೇಗೆ ನನ್ನನ್ನು ಬೆಳೆಸ್ಕೊಂಡು ಹೋಗ್ತೀರಾ ಹಾಗೆ ನಾನು ಬೆಳ್ಕೊಂಡು ಬರ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ನನಗೂ ಕೂಡ, ಚಿಕ್ಕ ಪ್ರತಿಭೆ. Thank you for watching.